ಪರಿಸರ ದಿನದ ಶುಭಾಶಯ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇಲ್ಲಿ ನೋಡಿ, ನಾನು ಒಂದು ದಾಸವಾಳ ಗಿಡನ ತೊಗೊಂಡು ಬಂದಿದ್ದೀನಿ. ಈ ಗಿಡನ ನನ್ನ ಮಗಳ ಕೈಲಿ ಹಚ್ಸೋಣ ಅಂತ. ಸಾಮಾನ್ಯವಾಗಿ ನಾನು ಯಾವಾಗಾದರೂ ಗಿಡ ಹಚ್ಚಬೇಕಾದ್ರೆ ನನ್ನ ಮಗಳು ಕೂಡ ನನ್ನ ಜೊತೆಗೆ ಗಿಡನ ಹಚ್ತಾಳೆ. ಅವಳಿಗೆ ತುಂಬ ಇಷ್ಟ. ಈಗ ಜೂನ್ 5 ಇರೋದ್ರಿಂದ ನಾನು ಅವಳ ಕಡೆ ಹಚ್ಸೋಣ ಅಂತ ಅಷ್ಟೇ. ಒಂದು ಅವಳಿಗೂ ಕೂಡ ಒಂದು ನೆನಪಿರುತ್ತೆ, ನನಗೂ ಕೂಡ ಒಂದು ನೆನಪಿರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ನಾನು ಪಾಟನ್ನು ರೆಡಿ ಮಾಡೋದಕ್ಕೆ ಬೇವಿನ ಹಿಂಡಿ, ವರ್ಮಿ ಕಂಪೋಸ್ಟು, ಆಮೇಲೆ ಹಣ್ಣಿನ ಸಿಪ್ಪೆ, ಆಮೇಲೆ ತರಕಾರಿ ಸಿಪ್ಪೆನ ಇಟ್ಕೊಂಡಿದ್ದೀನಿ. ನೀವು ಪಾಟ್ ಸೈಜ್ ನೋಡಿಕೊಂಡು ನೀವು ಗೊಬ್ಬರನ ಆ್ಯಡ್ ಮಾಡಬೇಕಾಗತ್ತೆ. ಆಮೇಲೆ ನಾನು ಇಲ್ಲಿ ಒಂದು ಪಾಟನ್ನು ಎತ್ತಿಟ್ಕೊಂಡಿದ್ದೀನಿ. ಈ ಮಣ್ಣು ಇದರಲ್ಲಿ ಯಾವುದೇ ಥರ ಗಿಡ ಇರಲಿಲ್ಲ, ಇದನ್ನೇ ಮಣ್ಣನ್ನು ನಾನು ರೀಯೂಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸದ್ಯಕ್ಕೆ ನನ್ನ ಹತ್ರ ಬೇರೆ ಪಾಟು ಇಲ್ಲ, ಮಣ್ಣು ಕೂಡ ಜಾಸ್ತಿ ಇಲ್ಲ. ಆಮೇಲೆ ಈ ಗಿಡಕ್ಕೆ ಈ ಒಂದು ಪಾಟ್ ಸರಿ ಹೋಗುತ್ತೆ, ತುಂಬ ದೊಡ್ಡ ಪಾಟೂ ಬೇಕಾಗಿಲ್ಲ. ಈ ಮಣ್ಣನ್ನು ನಾನು ಪುಡಿ ಎಲ್ಲ ಮಾಡಿಕೊಂಡು ಸರಿಯಾಗಿ ನೋಡಿ ಈ ರೀತಿ ಹೊಡಿತೀನಿ ನಾನು. ಚೆನ್ನಾಗಿ ಒಂದು ಸರಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗೊಬ್ಬರ, ಬೇವಿನ ಹಿಂಡಿ ಇದೆಲ್ಲನೂ ಒಂದೇ ಕಡೆ ಇದ್ದರೆ ಅದು ಅಷ್ಟು ಚೆನ್ನಾಗಿ ಗಿಡ ಬೆಳೆಯಲ್ಲ. ಹಂಗಾಗಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೋತೀನಿ. ಆ್ಯಕ್ಚುಲಿ ಇದು ಅವಳು ಸ್ಕೂಲ್ಗೆ ಹೋಗಿ ಬರಬೇಕಾದ್ರೆ ನಾವಿಬ್ಬರು ಕೂಡೇ ಈ ಒಂದು ಗಿಡನ ತೊಗೊಂಡು ಬಂದ್ವಿ. ನೋಡಿ, ಅವಳು ನಿಮಗೆ ಹಾಯ್ ಮಾಡ್ತಾ ಇದ್ದಾಳೆ. ಅವಳಿಗೆ ಗಿಡ ಹಚ್ಚೋದು, ಗಾರ್ಡನಲ್ಲಿ ಆಟ ಆಡೋದು, ಮಣ್ಣು ಜೊತೆಗೆ ಆಟ ಆಡೋದು ತುಂಬಾ ಇಷ್ಟ ಆಗುತ್ತೆ ಅವಳಿಗೆ. ನಾನು ಕೂಡ ಅವಳಿಗೆ ಬಿಡ್ತೀನಿ ಗಾರ್ಡನಲ್ಲಿ ಗಿಡ ಹಚ್ಚೋದು ಅಂತ. ಗಿಡ ತೊಗೊಂಬಂದಾಗಿಂದನೂ ಅವಳು ಒಂದೇ ರೀತಿ ಹೇಳ್ತಾ ಇದ್ಲು, ಹಚ್ಚೋಣ ಬಾ ಬಾ ಅಂತ. ಈಗ ಸಂಜೆ ಆಗಿದೆ. ಸಂಜೆ ಟೈಮಲ್ಲಿ ನಾನು ಗಿಡನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೋಡ ವಾತಾವರಣ ಕೂಡ ಇದೆ. ಈ ಟೈಮಲ್ಲಿ ನಾವು ಗಿಡಗಳನ್ನು ಹಚ್ಚಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ಕೆಲವೊಮ್ಮೆ ಬಿಸಿಲಿದ್ದಾಗ ನಾವು ಮಧ್ಯಾಹ್ನದ ಟೈಮಲ್ಲೆಲ್ಲ ಹಚ್ಚಿದ್ರೆ ಗಿಡ ಒಣಗೋಗ್ಬಿಡತ್ತೆ. ಹಾಗಾಗಿ ಅವಳಿಗೆ ನನಗೆಲ್ಲ ಗೊತ್ತು, ನಾನು ಗಿಡ ಹಚ್ತೀನಿ ಅಂತ ಹೇಳ್ತಾ ಇದ್ಲು ಅವಳು ನನಗೆ. ಆಯಿತು, ನಾನು ರೆಡಿ ಮಾಡಿ ಕೊಡ್ತೀನಿ, ನೀನು ಹಚ್ಚು ಅಂತ ಹೇಳ್ತಾ ಇದ್ದೆ. ನೋಡಿ, ಈಗ ವರ್ಮಿ ಕಂಪೋಸ್ಟು, ಬೇವಿನ ಹಿಂಡಿ ಎಲ್ಲನೂ ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ತೀನಿ ನಾನು. ಚೆನ್ನಾಗಿ ಮಿಕ್ಸ್ ಆಗಬೇಕು ಮಣ್ಣಲ್ಲಿ ಅದು. ನಿಮ್ಮ ಹತ್ರ ವರ್ಮಿ ಕಂಪೋಸ್ಟ್ ಇಲ್ಲ ಅಂದರೆ ನೀವು ದನದ ಗೊಬ್ಬರ ಅಥವಾ ಅಂದರೆ ಸಗಣಿ ಗೊಬ್ಬರ, ಇಲ್ಲಾಂದರೆ ಕುರಿ ಗೊಬ್ಬರ ಹಾಕ್ಬೋದು. ಅದು ಇಲ್ಲ ಅಂದರೆ ಬರೀ ಕಿಚನ್ ವೇಸ್ಟ್ ಹಾಕಿದ್ರೂ ತೊಂದರೆ ಇಲ್ಲ, ಅದು ಕೂಡ ನಡೆಯುತ್ತೆ. ಆಮೇಲೆ ನಿಮ್ಮ ಹತ್ರ ಬೇವಿನ ಹಿಂಡಿ ಇಲ್ಲ ಅಂದರೆ ನೀವು ಬೂದಿನ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಬೂದಿ ಇರಲಿಲ್ಲ, ಹಂಗಾಗಿ ನಾನು ಬೇವಿನ ಹಿಂಡಿನ ಆ್ಯಡ್ ಮಾಡಿದ್ದೀನಿ. ಈಗ ಮಳೆಗಾಲ ಆಗಿರೋದ್ರಿಂದ ನೀವು ಗಿಡಗಳನ್ನು ರೀಪಾಟ್ ಮಾಡೋದು ಅದೆಲ್ಲ ಮಾಡ್ಕೋಬೋದು, ಕಟಿಂಗ್ ಮಾಡೋದು ಎಲ್ಲ ಮಾಡ್ಕೊಳ್ಳಿ. ನೋಡಿ, ಈ ಪಾಟ್ಗೆ ನಾನು ಆಲ್ರೆಡಿ ಇದರಲ್ಲಿ ಹೋಲಿದೆ. ಈಗ ಇದಕ್ಕೆ 1 ಇಂಚಷ್ಟು ಮಣ್ಣನ್ನು ಇದಕ್ಕೆ ಸೇರಿಸ್ತಾ ಇದ್ದೀವಿ.
ನಾನು ಪ್ರತಿ ವರ್ಷ ಜೂನ್ 5ಕ್ಕೋಸ್ಕರನೇ ನಾನು ಒಂದು ಗಿಡನ ತೊಗೊಂಡು ಬಂದು ನೆಡ್ತೀನಿ. ಹೋದ ವರ್ಷ ಕೂಡ ನನ್ನ ಮಗಳ ಕೈಲಿ ನಾನು ಗಿಡ ನೆಡ್ಸಿದ್ದೆ, ಒಂದು ನೆನಪಿರುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತೀವಿ. ನಾವು ಗಿಡ ತೊಗೊಂಬರೋದೇನೆಂದರೆ ಆ್ಯನಿವರ್ಸರಿ ಇದ್ದಾಗ, ಬರ್ತಡೇ ಇದ್ದಾಗ ಆ ಒಂದು ನೆಪ ಮಾಡಿಕೊಂಡು ಒಂದೊಂದೇ ಗಿಡ ತೊಗೊಂಡು ಬಂದು ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಯಾವ್ಯಾವ ಗಿಡ ಇದೆಯಲ್ಲ ಪರ್ಮನೆಂಟ್ ಪ್ಲ್ಯಾಂಟ್ಸ್, ಅದು ಎಲ್ಲನೂ ಆ್ಯನಿವರ್ಸರಿ, ಬರ್ತಡೇಗೆ, ಒಂದು ಯಾವುದೋ ಒಂದು ಖುಷಿಗೆ, ಅದೊಂದು ನೆನಪಿಗೆ ಅಂತ ಹೇಳಿ ತೊಗೊಂಡು ಬಂದಿರೋದೇ ಜಾಸ್ತಿ ಇದೆ ಹೆಚ್ಚಾಗಿ. ನೋಡಿ, ಈಗ ಒಂದು ಇಂಚಷ್ಟು ಮಣ್ಣನ್ನು ಹಾಕಿಬಿಟ್ಟು ತರಕಾರಿ ಸಿಪ್ಪೆ ಎಲ್ಲ ಹಾಕಿದ್ವಿ. ಈಗ ಅದ್ರ ಮೇಲೆ ಮಣ್ಣನ್ನು ಸೇರಿಸ್ತಾ ಇದ್ದೀನಿ ನಾನು. ಚೆನ್ನಾಗಿ ಮಣ್ಣನ್ನು ಸೇರಿಸ್ಕೋಬೇಕು. ತರಕಾರಿ ಸಿಪ್ಪೆ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿ ಮಣ್ಣನ್ನು ಹಾಕಬೇಕಾಗತ್ತೆ, ಯಾಕಂದರೆ ಗಿಡದ ರೂಟ್ಸು ಕೆಳಗಡೆ ಹೋಗಬೇಕಲ್ವ, ಹಾಗಾಗಿ. ಇದು ನೋಡಿ, ಅವರು ನೀರು ಹಾಕಿರಲಿಲ್ಲ, ತುಂಬ ಗಟ್ಟಿಯಾಗಿತ್ತು. ಕೆಂಪು ಮಣ್ಣಲ್ಲಿ ಅವರು ಈ ಗಿಡನ ಕಟಿಂಗನ್ನು ಹಾಕಿದ್ರು ಅಂತ ಅನಿಸುತ್ತೆ, ಹಾಗಾಗಿ ಇದು ತುಂಬ ಗಟ್ಟಿಯಾಗಿತ್ತು. ನಾನು ಆ ಕವರು ನನಗೆ ಮತ್ತೆ ಯೂಸ್ ಆಗುತ್ತೆ, ರೀಯೂಸ್ ಅಂದ್ಕೊಂಡೆ, ಬಟ್ ಅದು ಬರಲಿಲ್ಲ. ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರ್ನ ಹರಿಬೇಕಾಯಿತು. ಅದನ್ನ ಕಟ್ ಮಾಡಿ ನಾನು ತೆಗ್ದೆ. ಹಾಗೆ ಇದರಲ್ಲಿರೋ ಮಣ್ಣನ್ನು ಒಂಚೂರು ತೆಗ್ದೆ ನಾನು. ನೀವು ಗಾರ್ಡನಿಂಗಿಗೆ ಬಿಗಿನರ್ಸ್ ಆಗಿದ್ದರೆ ಅರ್ಧ ಮಾತ್ರ ಮಣ್ಣನ್ನು ತೆಗೀರಿ, ಪೂರ್ತಿಯಾಗಿ ತೆಗಿಯೋಕ್ಕೆ ಹೋಗಬೇಡಿ. ನೋಡಿ, ಇದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿರುವಂಥ ಗಿಡ ಇದು. ಇದನ್ನು ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈ ರೀತಿ ಮಣ್ಣನ್ನು ತಕ್ಕೋತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಸರಿ ಅದ್ರ ಒಳಗಡೆ ಒಂದು ಸಣ್ಣ ಬ್ಯಾಸ್ಕೆಟ್ ಇರುತ್ತೆ, ಹೋಲ್ ಇರುವಂಥ ಒಂದು ಪಾಟ್ ಇರುತ್ತೆ, ಅದಿದ್ದರೆ ಗಿಡ ಬೇಗ ಬೆಳವಣಿಗೆ ಆಗಲ್ಲ. ಹಾಗಾಗಿ ಅದನ್ನು ಒಂದು ಸರಿ ಚೆಕ್ ಮಾಡಿಕೊಂಡೆ ಹಚ್ಚೋಣ ಅಂತ ಹೇಳಿ ನಾನು ಎಲ್ಲ ಮಣ್ಣನ್ನು ತೆಗೆದೆ. ಒಂದು ವೇಳೆ ಗಿಡ ಡಲ್ ಆದರೂ ಕೂಡ ಅದಕ್ಕೆ ನೀರು ಹಾಕ್ತಾ ಇರಿ, ಒಂದು ವಾರದೊಳಗೆ ಅದು ಸರಿ ಹೋಗುತ್ತೆ, ಏನೂ ಆಗಲ್ಲ. ಈಗ ಸಂಜೆ ಆಗಿದೆ, ನಾನು ಗಿಡ ನೆಡಬೇಕಾದ್ರೆ ಮೋಡ ಕೂಡ ಇದೆ, ಹೀಗಾಗಿ ಗಿಡ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ ಇದು. ನೋಡಿ, ನಾನು ಸ್ವಲ್ಪ ಮಣ್ಣನ್ನು ಇಟ್ಟುಬಿಟ್ಟು ಉಳಿದಿದ್ದನ್ನೆಲ್ಲ ತೆಗ್ದಿದ್ದೀನಿ. ನೀವು ಬಿಗಿನರ್ಸ್ ಆದರೆ ಇಷ್ಟು ತೆಗಿಯೋಕ್ಕೆ ಹೋಗಬೇಡಿ, ಅರ್ಧ ಮಣ್ಣನ್ನು ಮಾತ್ರ ನೀವು ತೆಗಿಬೇಕು. ಈಗ ನೋಡಿ, ನನ್ನ ಮಗಳ ಕಡೆ ಇಡಿಸ್ಬಿಟ್ಟು ಅವಳ ಹತ್ರ ಮಣ್ಣನ್ನು ಹಾಕಿಸ್ತೀನಿ ನಾನು. ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ಮಣ್ಣು ಹಾಕೋಕ್ಕೆ, ಯಾಕಂದರೆ ಅವಳು ಸಣ್ಣ ಕೈ ಬೇಗ ಆಗಲ್ಲ, ಹಾಗಾಗಿ ಅವಳಿಗೊಂಚೂರು ಹೆಲ್ಪ್ ಮಾಡಿದೆ ನಾನಷ್ಟೇ. ಈ ರೀತಿ ಗಾರ್ಡನಿಂಗಲ್ಲಿ ಮಕ್ಕಳಿಗೆ ಒಂಚೂರು ಹೆಲ್ಪ್ ಮಾಡೋದಾಯಿತು, ಆಟ ಆಡೋಕ್ಕಾಗಲಿ ಬಿಡಬೇಕು. ನನಗೆ ಸುಮಾರು ಜನ ಹೇಳ್ತಾರೆ, ಈ ರೀತಿ ಮಣ್ಣಲ್ಲಿ ಬಿಡಬೇಡ, ಇನ್ಫೆಕ್ಷನ್ ಆಗುತ್ತೆ, ಡಸ್ಟ್ ಅಲರ್ಜಿ ಆಗುತ್ತೆ ಅಂತ. ಮಣ್ಣಲ್ಲಿ ಆಡೋಕ್ಕೆ ಬಿಟ್ಟರೆ ಡಸ್ಟ್ ಅಲರ್ಜಿ ಆಗಲ್ಲ ಫ್ರೆಂಡ್ಸ್. ನೀವು ಮಣ್ಣಿಂದ ದೂರ ಇಡಬೇಡಿ ಮಕ್ಕಳನ್ನ. ನಾವು ಎಲ್ಲ ಮಣ್ಣಲ್ಲೇ ಆಟ ಆಡಿ ಬೆಳೆದೋರು. ಮಕ್ಕಳು ಕೂಡ, ಈಗಿನ ಮಕ್ಕಳು ಕೂಡ ಅದನ್ನು ಮಿಸ್ ಮಾಡ್ಕೋಬಾರ್ದು. ಅವ್ರ ಚೈಲ್ಡ್ಹುಡ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಬೆಳಿಬೇಕು ಅಂತ ನಾನು ಹೇಳ್ತೀನಿ. ಇದರಿಂದ ಇಮ್ಯುನಿಟಿ ಡೆವಲಪ್ ಆಗುತ್ತೆ, ಮಣ್ಣಲ್ಲಿ ಆಡೋದ್ರಿಂದ ಇಮ್ಯುನಿಟಿ ಡೆವಲಪ್ ಆಗುತ್ತೆ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ.
ನಾವು ಸ್ವಚ್ಛ ಇರುವಂಥ ಜಾಗದಲ್ಲಿ ಬಿಡಬೇಕಷ್ಟೆ, ಕ್ಲೀನಾಗಿರಬೇಕು ಅಂಥ ಜಾಗದಲ್ಲಿ ನೀವು ಬಿಡಿ. ಇನ್ನೇನು ಮಕ್ಕಳು ಈ ರೀತಿ ಆಡಿದಾಗ ನೀವು ಚೆನ್ನಾಗಿ ಕೈನ ಚೆನ್ನಾಗಿ ತೊಳಿಬೇಕು, ಕಾಲು ತೊಳಿಬೇಕು. ಇಲ್ಲಾಂದರೆ ನೀವು ಸ್ನಾನ ಮಾಡಿಸಿ ಆಮೇಲೆ ಅವ್ರಿಗೂ ಕೂಡ ಅದು ಹೌದು ನಾನು ಮಣ್ಣು ಮುಟ್ಟಿದ್ದೀನಿ, ನನ್ನ ಕೈ ಕಾಲು ತೊಳ್ಕೊಂಡೇ ತಿನ್ನಬೇಕು ಅನ್ನೋದು ಮಕ್ಳಿಗೂ ಗೊತ್ತಾಗತ್ತೆ, ಅವರು ಕೂಡ ಕಲಿತಾರೆ. ನೋಡಿ, ನಾನು ಮಣ್ಣು ಹಾಕ್ಬಿಟ್ಟು ಒತ್ತುತ್ತಿದ್ದೆ ಮಣ್ಣನ್ನು, ಅವಳು ಕೂಡ ಅದೇ ರೀತಿಯಾಗಿ ಮಾಡ್ತಾಯಿದ್ಲು. ನಾವೇನು ಮಾಡ್ತೀವಿ, ನಾವೇನು ಕಲಿಸ್ತೀವಿ ಅದನ್ನೇ ಕಲಿತಾರೆ ಮಕ್ಕಳು. ನಾನು ಅವಳಿಗೆ ಕಸಬಾರಿಗೆ ತೊಗೊಂಡು ಬಾ ಅಂತ ಹೇಳಿದೆ. ಈ ರೀತಿಯಾಗಿ ಗಾರ್ಡನಿಂಗಲ್ಲಿ ಅವಳು ತುಂಬ ಹೆಲ್ಪ್ ಮಾಡ್ತಾಳೆ ನನಗೆ. ಅವಳು ಕೂಡ ಒಂದೊಂದು ಸಾರಿ ನಾನು ಗಾರ್ಡನ್ ಕ್ಲೀನ್ ಮಾಡ್ತೀನಿ, ಗಲೀಜಾಗಿದೆ ಅಂತ ಹೇಳ್ತಿರ್ತಾಳೆ. ಈಗ ನೋಡಿ, ಅವಳಿಗೆ ನೀರು ಹಾಕೋಕ್ಕೆ ಅಂತ ಹೇಳಿ ನಾನು ಇದನ್ನು ಕೊಡಿಸಿದ್ದೆ ಅವಳಿಗೆ. ಅವಳಿಗೆ ಇದರಲ್ಲಿ ನೀರು ಹಾಕೋದು ಅಂದರೆ ತುಂಬಾ ಇಷ್ಟ. ನಾನು ಆ್ಯಕ್ಚುಲಿ ಇದನ್ನು ತೊಗೊಂಡು ಬಂದಿರಲಿಲ್ಲ, ಅವಳು ಕೆಳಗಡೆ ಹೋಗಿಬಿಟ್ಟು ಇದನ್ನು ತೊಗೊಂಡು ಬಂದು ಇದರಿಂದನೇ ನೀರು ಹಾಕ್ತಾ ಇದ್ದಾಳೆ. ತುಂಬಾ ಖುಷಿ ಅನಿಸುತ್ತೆ ಮಕ್ಕಳು ಈ ರೀತಿಯಾಗಿ ಎಂಜಾಯ್ ಮಾಡ್ತಾರೆ. ಗಿಡಗಳನ್ನು ಅವ್ರ ಕೈಲಿ ಹಚ್ಚಿ ನೀವು ಬೆಳೆಸಿ ಖುಷಿ ಇರ್ತಾರೆ. ಇದರಲ್ಲಿ ಹೂ ಬಂದರೆ ನನ್ನ ಮಗಳಿಗೆ ತುಂಬಾ ಖುಷಿ ಆಗತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೇನಾದರೂ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ನಾನು. ನೋಡಿ, ನನ್ನ ಮಗಳು ಗಾರ್ಡನಲ್ಲಿ ಬಂದ್ರೇ ತುಂಬಾ ಖುಷಿ ಆಗ್ತಾಳೆ ಅವಳು, ಅಷ್ಟು ಖುಷಿ ಅವಳಿಗೆ. ಈ ರೀತಿಯಾಗಿ ಆ್ಯಕ್ಟಿವಿಟೀಸ್ನ ಮಕ್ಕಳಿಗೆ ನೀವು ಅವಾಗವಾಗ ಮಾಡಿಸ್ತಾ ಇರಬೇಕು.
ತರ.